ಸಿದ್ದಾರೋಢದವರು ನೋಡ್ರಿ ಪಂಚಾಲದವರು ನೋಡ್ರಿ ಉಪ್ಪಾಳದವರು ನೋಡ್ರಿ ನೋಡೇ ಕಲ್ಲು ಬಾಲಬಸಂಡನವರ ಕಾಲು ನೋಡ್ರಿ ಇದೇ ಇಪ್ಪತ್ತೊಂದನೇ ಶತಮಾನದ ಕಾಲ ಕೆಡ್ಲಿಲ್ಲ ದಿನಮಾನಗಳು ಕೆಡಲಿಲ್ಲ ಟಿಪಾಸ್ಗಳು ಕೆಡಲಿಲ್ಲ ನೋಡ್ರಿ ನಡೆ ನಡೆನುಡಿ ಕೆತ್ತಿದೆ ನೋಡಿ ನಾನು ಎಂಬ ಅಹಂಕಾರ ಅಂಗೋಗ ಹೆಚ್ಚಿದೆ ನೋಡ್ರಿ ಅಹಂಕಾರದಿಂದ ಮೆರೆದವನು ಓಂಕಾರ ಮಾಡುವಂತ ಕಾಲ ಬಂದಿದೆ ನೋಡ್ರಿ ಮುಂದಿನ ದಿನಮಾನಗಳಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ಪಿಗೆ ನೋಡಬಾರ್ದನ್ನೇ ನೋಡ್ತೀವಿ ಕೇಳಬಾರ್ದನ್ನೇ ಕೇಳ್ತೀವಿ ಮಾಡಬಾರ್ದನ್ನೇ ಮಾಡ್ತೀವಿ ನೋಡ್ರಿ ಆ ಕಾಲ ಕಾಲ ನೋಡ್ರಿ ಮುಂದಿನ ದಿನಮಾನಗಳಲ್ಲಿ ಎರಡು ಸಾವಿರದ ಮೂವತ್ತನೇ ಇಸ್ವಿಗೆ ದಕ್ಷಿಣ ಕನ್ನಡ ಜಿಲ್ಲೆ ಉಡುಪಿ ಮಂಗಳೂರು ಗುಜರಾತ್ ಮಹಾರಾಷ್ಟ್ರ ತಮಿಳುನಾಡು ಕೇರಳ ಕರ್ನಾಟಕ ಜಲಪ್ರಳೆ ಆದ ಸೂಚನೆ ಇದೆ ನೋಡ್ರಿ ಆ ಕಾಲಕ್ಕೆ ಬೆಂಕನ್ನು ಉದ್ಯೋಗುವಂತ ಕಾಲ ಬರುತ್ತೆ ನೋಡ್ರಿ ಮುಂದಿನ ದಿನಮಾನಗಳಲ್ಲಿ ಎರಡೂ ಸಾವಿರದ ಮೂವತ್ತೆರಡನೇ ಇಸ್ವಿಗೆ ಎಡಗಡೆ ಬಸವನ ಕಟ್ಟಿ ಬಲಗಡೆ ಎಂಡತಿಯನ್ನು ಕಟ್ಟಿ ಬಂಡಾಟ ಆರಂಭ ಮಾಡಬೇಕು ನೋಡ್ರಿ ಬಂಡಾಟ ಆರಂಭ ಮಾಡಿದ ಕಾಲಕ್ಕೆ ಆಳು ಎತ್ತಬೇಕು ಅನ್ನ ತೂಕ ಮಾಡಿಕೊಡುವಂತ ಕಾಲ ಬರುತ್ತೆ ನೋಡ್ರಿ ಮುಂದಿನ ದಿನಮಾನಗಳಲ್ಲಿ ಎರಡು ಸಾವಿರದ ಮೂವತ್ತೈದನೇ ಇಸ್ವಿಗೆ ಶಿವಮೊಗ್ಗ ಜಿಲ್ಲೆ ಶಿಕರಿಪುರ ತಾಲೂಕಿನಲ್ಲಿ ರಾಮನಳ್ಳಿ ಎಂಬ ಗ್ರಾಮದಲ್ಲಿ ಶಿವಬ್ರಾಹ್ಮಣರ ಮಗಳು ಮೀನಾಕ್ಷಿ ಎಂಬ ಹೆಣ್ಣು ಮಗಳು ಗಂಡನಿಲ್ಲದೆ ಗರ್ಭಾವತಿಯಾಗಬೇಕು ನೋಡ್ರಿ ಆ ಬಾಲೆ ಮೂರು ಜನ ಮಕ್ಕಳನ್ನ ನಡಿಬೇಕು ನೋಡ್ರಿ ಮೂರು ಜನ ಮಕ್ಕಳಲ್ಲಿ ಇಬ್ಬರು ಲಯವಾಗಬೇಕು ನೋಡ್ರಿ ಒಬ್ಬರೇ ನೋಡ್ರಿ ಉಳಿಯಬೇಕು ಆ ಉಳಿದಂತ ಒಬ್ಬರು ನಮ್ಮ ಈ ನಾಡಿಗೆ ನಮ್ಮ ಈ ರಾಜ್ಯಕ್ಕೆ ವೀರವಸಂತರಾಯರಾಗಿ ಬರಬೇಕು ನೋಡ್ರಿ ಅವರು ಹುಟ್ಟಿ ಬಂದ ಕಾಲಕ್ಕೆ ಹುಬ್ಬಳ್ಳಿ ಊರಾಗಬೇಕು ಧಾರವಾಡ ಆದಿ ಆಗಬೇಕು ಗದಗ ಗತ್ತಿಗೆ ಆಗಬೇಕು ನೋಡ್ರಿ ಮುಂದಿನ ದಿನಮಾನಗಳಲ್ಲಿ ಎರಡು ಸಾವಿರದ ಮೂವತ್ತೆಂಟನೇ ಇಸ್ಪಿಗೆ ಒಂದು ಕೆಜಿ ದನದ ಸಗಡಿ ಹತ್ತು ರೂಪ ಮಾರಾಟ ಆಗುವಂತ ಕಾಲ ಬರುತ್ತೆ ನೋಡ್ರಿ ಒಂದು ಕೊಡ ನೀರು ಒತ್ತು ಮಾರಾಟ ಹನ್ನೊಂದು ರೂಪ ಕಾಲ ಆಗುತ್ತೆ ನೋಡ್ರಿ ಆ ಕಾಲಕ್ಕೆ ತನಕರಗಳಿಲ್ಲದಂತ ಟೈಮ್ ಆಗುತ್ತೆ ನೋಡ್ರಿ ಮುಂದಿನ ದಿನಮಾನಗಳಲ್ಲಿ ಎರಡು ಸಾವಿರದ ನಲವತ್ತನೇ ಇಸ್ಪಿಗೆ ಬಳ್ಳಾರಿ ಜಿಲ್ಲೆ ಹೊಸಬೇಡು ತಾಲೂಕು ಹಂಪೆ ಒಳಗಡೆ ಕಣ್ಣಿನ ಕೋಳಿ ಕೂಗಬೇಕು ಮುಳ್ಳು ಶಾಸ್ತ್ರ ಓದಬೇಕು ಕಲ್ಲಿನ ಬಸವ ಎದ್ದು ಗರಿಕೆ ಮೇಯ್ಬೇಕು ಕಚ್ಚಿನ ಕಾಯಿ ನೀರು ಕುಡಿಬೇಕು ಅಂತ ಬಾಲಬಸವಣ್ಣನವರ ಕಾಲಿಕಾಲದಲ್ಲಿ ಬಂದಿ ನೋಡ್ರಿ ಎರಡೂ ಸಾವಿರದ ಇಸ್ಪಿಗೆ ಬಡವ ಶ್ರೀಮಂತನಾಗಬೇಕು ಶ್ರೀಮಂತ ಬಡವನಾಗಬೇಕು ನೋಡ್ರಿ ಆ ಕಾಲಕ್ಕೆ ದೊಡ್ಡ ದೊಡ್ಡ ತಲೆಗಳ ತಲೆಗಳಲ್ಲೇವಾಗುತ್ತೆ ದೊಡ್ಡ ದೊಡ್ಡ ತಲೆಗಳಂದ್ರೆ ದೊಡ್ಡ ದೊಡ್ಡ ರಾಜಕಾರಣಿಗಳ ಇವಾಗ್ತಾ ನೋಡ್ರಿ ಮುಂದಿನ ದಿನಮಾನಗಳಲ್ಲಿ ಎರಡೂ ಸಾವಿರದ ಐವತ್ತನೇ ಇಸ್ಪಿಗೆ ನೋಡ್ರಿ ತಂದೆಗೂ ಮಗನಿಗೂ ಒಬ್ಬಳೆ ಹೆಂಡತಿ ಆಗಬೇಕು ನೋಡ್ರಿ ತಾಯಿಗೂ ಮಗಳಿಗೂ ಒಬ್ಬನೇ ಗಂಡನಾಗಬೇಕು ನೋಡ್ರಿ ಆ ಕಾಲಕ್ಕೆ ಹತ್ತಿರ್ಗೆಲ್ಲಾ ಬೂದಿ ಗುಂಡಿ ಕಾಲ ಸೊಸ್ಯರಿಗೆಲ್ಲಾ ತೂಗು ಮುಂಚಿಕ ಕಾಲ ಬರುತ್ತಿ ನೋಡ್ರಿ ಎರಡೋ ಸಾವಿರದ ಹದಿನೆಂಟನೇ ಇಸ್ತಿಯಲ್ಲಿ ಬಾಲ ಸಾರಿದ್ರು ನೋಡ್ರಿ ಔಷಧಿಲ್ ರೋಗ ಬರ್ಬೇಕು ವಿಷದ ಗಾಳಿ ಬಿತ್ತಬೇಕು ಒಂದು ಗುಂಡಿಗೆ ಒಂಬತ್ತು ಜನ ಮುಚ್ಚಬೇಕಂತ ಸಾರಿದ್ರು ನೋಡ್ರಿ ಅದೇ ರೀತಿ ಮೂರು ವರ್ಷಗಳ ಕಾಲ ನಡೀತದೆ ನೋಡ್ರಿ ಇಪ್ಪತ್ಮೂರನೇ ಇಸ್ಪಿಗೆ ನೋಡ್ರಿ ಇಪ್ಪತ್ನಾಲ್ಕನೇ ಇಸ್ಪಿಗೆ ನೋಡ್ರಿ ಎರಡು ವರ್ಷಗಳ ಕಾಲ ಮಳೆ ಇಲ್ಲ ಬೆಳೆ ಇಲ್ಲ ನೋಡ್ರಿ ಸಾಧಾರಣ ಮಳೆ ಸಾಧಾರಣ ಬೆಳೆ ನೋಡ್ರಿ ಅರ್ಧಾಣಿ ಮಳೆ ಅರ್ಧಾಣಿ ಬೆಳೆ ಹೊಂದಾಣಿ ಪ್ರೀತ ಗಾಳಿ ಗುಡುಗು ಸಿಟ್ಲಿದೆ ನೋಡ್ರಿ ಇದೇ ಎರಡು ವರ್ಷಗಳ ಕಾಲ ಬಾರಿಗಾದ ಮಳೆ ಊರಿಗಿಲ್ಲ ಊರಿಗಾದ ಮಳೆ ಬಾರಿಗಿಲ್ಲ ನೋಡ್ರಿ ಇದೇ ಎರಡೂ ಸಾವಿರದ ಇಪ್ಪತ್ ಮೂರನೇ ಇಸ್ಪಿಗೆ ನೋಡ್ರಿ ಇಪ್ಪತ್ನಾಲ್ಕನೇ ಇಸ್ಪಿಗೆ ನೋಡ್ರಿ ಒಬ್ಬೊಬ್ಬ ಮಗ ಇರುವಂತರ್ಗೆ ಬಲ ಇಲ್ಲ ನೋಡ್ರಿ ಅಮಾವಾಸ್ಯ ದಿವಸ ಪ್ರಯಾಣ ಕಟ್ಟಬಿಡಿ ನೋಡಿ ಗುರು ಗುರುಮರಣಂಟ್ಗಳು ತುಂಬಾ ಇದೆ ನೋಡ್ರಿ ನೋಡಿ ನಾವು ಕಲ್ಲು ಬಾಲ ಬಸವಣ್ಣನವರ ನೋಡ್ರಿ ಬೀದಿಗೊಂದು ವಚನ ಓಣಿಗೊಂದು ನೋಡಿ ನೋಡ್ರಿ ನಮ್ಮ ಮನೆ ಮನೆ ಬಾಗಿಲಿಗೆ ಬರ್ತಕ್ಕಂಥವ್ರಲ್ಲ ನೋಡಿ ದಾನ ಧರ್ಮ ಕೊಟ್ಟು ರಸ್ತೆಗೆ ತಂದು ದಾನ ಧರ್ಮ ಕೊಟ್ಟು ಪ್ರಯಾಣ ಹೋಗಲಿಕ್ಕೆ ಅವಕಾಶ ಮಾಡಿಕೊಡಿ ಈ ಹೋಣಿಗೊಳ್ಳದಾಗ್ಲಿ ಓಣಿ ಮತ್ತೆ